ಅಂದ್ರೆ ನಮ್ಮ ದೇಶದಲ್ಲಿ ಪ್ರತಿಯೊಂದು ಚುನಾವಣೆ ಒಳಗ ನಾನು ಮತವನ್ನ ಚಲಾವಣೆ ಮಾಡ್ತೀನಿ ಅಂತ ಇದ್ರದ್ದು ಅರ್ಥ.
ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಉದ್ಯೋಗ ಖಾತ್ರಿಯಲ್ಲಿ ಮಹಿಳೆಯರು ಪಾಲ್ಗೊಳ್ಳಿ, ಆಶಾ ಆರ್.
ಅದನ್ನ ಪ್ರತಿಜ್ಞೆ ಮಾಡಿ ಹೌದಿಲ್ಲ? ನಾ ಹೇಳಿದಂಗೆ ಹೇಳಿ.
ಉದ್ಯೋಗ ಖಾತ್ರಿ ದುಡಿಮೆಯ ಖಾತ್ರಿ ಅಭಿಯಾನದಲ್ಲಿ ಪಾಲ್ಗೊಂಡಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ಮತದಾನ ಪ್ರತಿಜ್ಞಾ ವಿಧಿ ಹಾಗೂ ಮತದಾನ ಜಾಗೃತಿಗೆ ಕೈಜೋಡಿಸಿ ಎಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಆಶಾ ಆರ್ ಕರೆ ನೀಡಿದರು.
ಮತದಾರರ ಪ್ರತಿಜ್ಞಾವಿಧಿ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ಆಕ್ಷೇಪಣೆಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ ಎಲ್ಲರಿಗೂ ಧನ್ಯವಾದ.
ಕೂಲಿ ಕಾರ್ಮಿಕರು ಬೇರೆ ಬೇರೆ ನಗರಗಳಿಗೆ ವಲಸೆ ಹೋಗದೆ ನಿಮ್ಮೂರಲ್ಲೇ ಉದ್ಯೋಗ ಖಾತ್ರಿ ಕೆಲಸ ಇದೆ, ಎಲ್ಲರೂ ಕೆಲಸಕ್ಕೆ ಬನ್ನಿ, ನಿಗದಿತ ಸಮಯದಲ್ಲಿ ಕೂಲಿ ಪಡೆದುಕೊಳ್ಳಿ. ತದನಂತರ ನಿಮ್ಮ ಮಕ್ಕಳನ್ನು ಸಂರಕ್ಷಣೆ ಮಾಡಲು ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಕೂಸಿನ ಮನೆ ಕೇಂದ್ರಗಳನ್ನು ಪ್ರಾರಂಭಿಸುತ್ತಿದ್ದೇವೆ. ಯಾವುದೇ ತೊಂದರೆ ಇಲ್ಲದೆ ಮಕ್ಕಳನ್ನ ಬಿಟ್ಟು ಸಹ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಧೈರ್ಯವಾಗಿ ಕೆಲಸ ಮಾಡಬಹುದು. ಪ್ರತಿ ಕುಟುಂಬಕ್ಕೆ ನೂರು ದಿವಸ ಕೆಲಸ ಸಿಗುತ್ತದೆ. ಇದರಿಂದ ಮೂವತ್ತೊಂದು ಸಾವಿರದ ಆರುನೂರು ಕೂಲಿ ಪಡೆಯಬಹುದು. ಇದರಲ್ಲಿ ನಿಮ್ಮ ಕುಟುಂಬ ನಿರ್ವಹಣೆಯನ್ನ ಮಾಡಿಕೊಳ್ಳಬಹುದು ಎಂದು ಆಶಾ ಆರ್ ಕರೆ ನೀಡಿದರು. ಮುಂಬರುವ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಡ್ಡಾಯವಾಗಿ ಗ್ರಾಮದ ನಿವಾಸಿಗಳು ಹಾಗೂ ನರೇಗಾ ಕೂಲಿ ಕಾರ್ಮಿಕರು ಮತದಾನವನ್ನ ಮಾಡಬೇಕು, ನಿಮ್ಮ ಹಕ್ಕನ್ನು ಕಳೆದುಕೊಳ್ಳಬೇಡಿ ಎಂದು ಎಲ್ಲ ಕೂಲಿಕಾರರಿಗೆ ತಿಳಿಸಿದರು.
ಆ ಥರ ಮೂಮೆಂಟ್ ಮಾಡೋದು.
ಗ್ರಾಮದ ಮನೆ ಮನೆಗಳಿಗೆ ತೆರಳಿ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಬನ್ನಿ ಎಂದು ತಿಳಿಸುವುದರ ಜೊತೆಗೆ ಮತದಾನ ಜಾಗೃತಿ ಸಹ ಮಾಡಿದರು.
ಫಾಸ್ಟ್ ಅಲ್ಲ, ಸ್ಲೋ. ಎಸ್.
ಗ್ರಾಮದ ಶತಾಯುಷಿಗಳಿಗೆ ಮತದಾನ ಮಾಡುವುದರ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮತದಾನ ಪ್ರತಿಜ್ಞಾ ವಿಧಿಯನ್ನು ತಾಲೂಕಾ ಪಂಚಾಯತ್ ಐಇಸಿ ಸಂಯೋಜಕ ಎಸ್ವಿ ಹಿರೇಮಠ್ ಬೋಧಿಸಿದರು. ಹಾಗೂ ನರೇಗಾ ಯೋಜನೆಯ ಕುರಿತು ಮತ್ತು ಒಂದು ಕುಟುಂಬಕ್ಕೆ ಇರುವ ದಿನಗಳು ನೂರು, ಅವುಗಳಿಂದ ವಂಚಿತರಾಗಬೇಡಿ ಮತ್ತು ಕೆಲಸಕ್ಕೆ ಬರುವ ದಿನಗಳಿಗೆ ಮಾತ್ರ ಎನ್ಎಂಆರ್ ಹಾಕಿಸಿ ಪ್ರಸ್ತುತ ಎನ್ಎಂಎಂಎಂಎಸ್ ಮೂಲಕ ಹಾಜರಾತಿ ಪಡೆದುಕೊಂಡು ಪಾರದರ್ಶಕತೆಯನ್ನು ತಂದಿದೆ ಎಂದು ತಿಳಿಸಿದರು. ಆಡಳಿತ ಸಹಾಯಕಿ ಭಾರತಿ ದೊಡ್ಡಗೌಡರ್ ಮಾತನಾಡಿ, ಸದರಿ ಗ್ರಾಮದಲ್ಲಿ ಮಹಿಳಾ ಕೂಲಿಕಾರರು ಭಾಗವಹಿಸುವಿಕೆ ಪ್ರಮಾಣ ಶೇಕಡ ನಲವತ್ತೆರಡು ಪಾಯಿಂಟ್ ಎಪ್ಪತ್ತೇಳರಷ್ಟು ಕಡಿಮೆ ಇದೆ. ಆದ್ದರಿಂದ ಮಹಿಳೆಯರು ಪ್ರಸ್ತುತ ಎಲ್ಲ ರಂಗದಲ್ಲಿ ಮುಂದೆ ಬರುತ್ತಿದ್ದು, ಈ ನರೇಗಾ ಕೆಲಸಕ್ಕೆ ಬರುವಂತಹ ಮಹಿಳೆಯರು ಗ್ರಾಮ ಪಂಚಾಯತ್ಗೆ ನೇರವಾಗಿ ಭೇಟಿ ನೀಡಿ ನಮೂನೆ ಆರರಲ್ಲಿ ಅರ್ಜಿ ಕೊಡಿ, ಅದರ ಮೂಲಕ ನಿಮಗೆ ಹದಿನೈದು ದಿನಗಳ ಒಳಗೆ ಕೆಲಸವನ್ನ ನೀಡಲಾಗುವುದು ಎಂದು ವಿವರಿಸಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸಿಬ್ಬಂದಿ ಧರ್ಮರಾಜ ನಾಯ್ಕ, ರುದ್ರಮ್ಮ ದೊಡವಾಡ, ನಬೀಸಾಬ ಹುಲ್ಮನಿ, ಬಾಳೇಶ್ ಕುಂಬಾರ ಹಾಗೂ ನರೇಗಾ ಕೂಲಿಕಾರರು ಹಾಜರಿದ್ದರು.